ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಬೆಲ್ ಐಕಾನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಅಜಿತ್ ಭೂಮಿ ಪಾಪ ಒದ್ದಾಡ್ತಾ ಇದ್ದಾರೆ. ಪ್ರೆಗ್ನೆಂಟ್ ಅನ್ನ ಫೇಕ್ ನ್ಯೂಸ್ ಹಂಚಿಕೊಟ್ಟು ಅವಳೇನೋ ಮಜಾ ತಗೊಂಡ್ಲು, ಆದ್ರೆ ಅವಳು ಈಗ ಸಂಕಷ್ಟಕ್ಕೆ ಸಿಕ್ಕಾಕೊಂಡಿದ್ದಾಳೆ. ಹೇಗೆ ಇದರಿಂದ ಹೊರಗ್ ಬರೋದು ಅನ್ನೋದು ಗೊತ್ತಾಯ್ತಾ ಇಲ್ಲ. ದೇವಿಯಾನಿ ನಾನು ಪ್ಲಾನ್ ಮಾಡ್ತೀನಿ ಅಂತ ಹೇಳ್ತಾರೆ. ಈ ಕಡೆ ಪಾಪ ಸಂಗೀತನ ಸಂಭ್ರಮ ಅಂತೂ ಹೇಳೋಕ್ತಿರೋದು. ಪಾಪ ಅವರಂತೂ ಮನೆಯಲ್ಲಿ ಹಬ್ಬ ಆಚರಿಸ್ದಂಗೆ ಆಚರಿಸ್ತಾ ಇರ್ತಾರೆ. ದಿನಕ್ಕೊಂದೊಂದು ರೀತಿ ಅವಳಿಗೆ ಒಳ್ಳೆ ಪ್ರೋಟೀನು ವಿಟಮಿನ್ಸ್ ಇರುವಂತ ಅಡ್ಗೆಗಳನ್ನ ಮಾಡೋದು, ಅದ್ರೆಲ್ಲ ವ್ಯವಸ್ಥೆ ಮುಂದಾಳತ್ವನ ಮುಂದೆನೆ ನಿಂತ್ಕೊಂಡು ವಹಿಸ್ಕೊಂಡು ಮಾಡ್ತಾ ಇರ್ತಾರೆ ಸಂಗೀತ ಖುಷಿ ಖುಷಿಯಾಗಿ. ಅವತ್ತು ಪಲ್ಯ ಮಾಡೋಕೆ ಅಂತೇಳಿ ಪಾಲಕ್ ಸೊಪ್ಪು ಎತ್ಕೊಳ್ತಾ ಇರ್ತಾಳೆ ಪಲ್ಲವಿ. ಬೇಡ ತಾಳು ಪಲ್ಲವಿ, ಇದನ್ನ ಮೆಂತ್ಯ ಸೊಪ್ಪಿದೆಲ್ಲ ಹಾಕಿ ಮಾಡೋಣ ಇವತ್ತು ಪಲ್ಯನ. ಯಾಕೆಂದ್ರೆ ಮಗು ಕೂಡ ಅಷ್ಟೇ ಇಂಪಾರ್ಟೆಂಟ್ ಅಲ್ವಾ, ಭೂಮಿನೂ ಅಷ್ಟೇ ಇಂಪಾರ್ಟೆಂಟು. ಜೊತೆಗೆ ಬಸ್ರಿ ಮತ್ತೆ ಹೊಟ್ಟೆ ಒಳಗಿರ್ತಕ್ಕಂಥ ಮಗು ಕೂಡ ಬಹಳ ಚೆನ್ನಾಗಿರ್ಬೇಕು ಅಂತ ಹೇಳಿ. ಅಷ್ಟೊತ್ತಿಗೆ ಅಜಿತ್ ಭೂಮಿನ ಕರ್ಕೊಂಡು ಕೆಳಕ್ ಬರ್ತಾರೆ. ನಾನು ಒಪ್ಪಿಸ್ತೀನಿ ಸುಮ್ಮನೆ ಅಮ್ಮನ್ನ, ಹೋಗೋಣ ಇಬ್ರು ಸ್ಟೇಷನ್ಗೆ, ಹಂಗೆ ಪರೀಕ್ಷೆ ಮಾಡಿಸ್ಕೊಂಡು ಆ ರಿಪೋರ್ಟ್ನ ತಂದು ತೋರ್ಸೋಣ ಪ್ರೆಗ್ನೆಂಟ್ ಅಲ್ಲ ಅನ್ನೋದನ್ನ ಅಂತ ಹೇಳಿ. ಆದ್ರೆ ಬಂದ್ ಕೇಳ್ತಾನೆ, ಅಮ್ಮ ಏನಮ್ಮ ಹಿಂಗಾಡ್ತಿದ್ಯಾ, ಕಳಿಸ್ಕೊಡಮ್ಮ, ಹೊರಕ್ ಹೋಗ್ ಬರ್ತೀವ ಒಂದ್ ಒನ್ ಅವರ್ ಅಷ್ಟೇ. ಯಾಕೆಂದ್ರಮ್ಮ ಭೂಮಿ ಟೀ ಕುಡ್ದಿಲ್ಲ ಅಂತಂದ್ರೆ ಎಷ್ಟೋ ಜನ ಸೂಯಿಸೈಡ್ ಅಟೆಂಪ್ಟ್ ಎಲ್ಲ ಮಾಡ್ಕೊಳಕ್ ಹೋಗಿದ್ದಾರೆ. ಹಂಗಾಗಿ ಭೂಮಿ ಅಲ್ಲಿಗೆ ಬಂದು ಯಾವ ತರ ಟೀ ಮಾಡ್ಬೇಕು ಹೇಗೆ ಅನ್ನೋದನ್ನ ಎಲ್ಲಾನು ಹೇಳ್ಕೊಟ್ಟು ಅಂಗಡಿನ ಒಪ್ಪಿಸ್ ಬರ್ತಾಳೆ ಅಷ್ಟೇ. ಒನ್ ಅವರ್ ಅಷ್ಟೇ, ಹಿಂಗೋಗಿ ಹಿಂಗ್ ಬಂದ್ಬಿಡ್ತೀವಮ್ಮ, ಪ್ಲೀಸ್ ನೋಡು ನಾನು ಪೊಲೀಸ್ ಆಫೀಸರ್ ಅನ್ನೋದು ಕಾಣದೆ ನೀನು ಈ ತರ ಬಿಹೇವ್ ಮಾಡೋದು ಸರಿ ಅಲ್ಲಮ್ಮ. ಅಮ್ಮ ನೀನು ಒಳ್ಳೆ ಅಮ್ಮ ಅಲ್ವಾ, ಈ ಮನೆ ಲಕ್ಷ್ಮೀನಮ್ಮ ನೀನು, ನಮ್ಮಮ್ಮ ಕೇಳ್ತಾಳೆ ನನ್ ಮಾತು ಹೇಳಿದ್ದನ್ನ ಅಂದಾಗ ಭೂಮಿ ಭೂಮಿ ನೋಡ್ತಾ ಇರ್ತಾಳೆ ಮಿಕ ಮಿಕನೆ. ಸಂಗೀತ ಇಲ್ಲ ಕಣೋ, ನಾನು ಕೇಳೋದಿಲ್ಲ. ಅದಕ್ಕೆ ಅಜಿತ್, ಅಮ್ಮ ಇದು ಏನಮ್ಮ ಇದು ಇಷ್ಟೊಂದು ಹಠ ಮಾಡ್ತೀಯಲ್ಲಮ್ಮ. ಅದಕ್ಕೆ ಸಂಗೀತ ಅಂತಾರೆ, ಭೂಮಿ ನೀನ್ ನಡಿ, ಒಳಕ್ ನಡಿ, ನೀನು ಬರ್ತಾನೆ, ಎಲ್ಲೋಗ್ತಾನೆ ಬರ್ತಾನೆ ನಡಿ. ನೋಡು ನೀನು ಅಷ್ಟೇ ಮುಖ್ಯ, ನಿನ್ನ ಹೊಟ್ಟೆ ಒಳಗಿರೋ ಮಗುನು ಅಷ್ಟೇ ಮುಖ್ಯ. ಈ ಸಂದರ್ಭದಲ್ಲಿ ಹಂಗೆಲ್ಲ ಆಡ್ಬಾರ್ದು. ಏ ನೋಡೋ ಅಜಿತ, ನಾನು ಹೇಳ್ತಾ ಇದ್ದೀನಿ, ಇದೇ ಮೊದಲನೇ ಇದೇ ಕೊನೆ ಆಯ್ತಲ್ಲ. ಆ ಮಗು ಡೆಲಿವರಿ ಆಗಿ ಆ ಮಗುಗ್ ನಾಮಕರಣ ಆಗೋವರೆಗೂ ಕೂಡ ನಾನು ಎಲ್ಲೂ ಕಳ್ಸಲ್ಲ ಅವಳನ್ನ. ನೋಡು ಭೂಮಿ, ನಮ್ಮ ಮಾತಿಗೆ ನೀನ್ ಬೆಲೆ ಕೊಡ್ಬೇಕು, ನಮ್ಮ ಭಾವನೆಗಳಿಗೆ. ಯಾಕೆ ಹೇಳು, ಅವತ್ತು ನೀನು ನೀನು ರೂಮಲ್ಲಿ ಇದ್ರೂ ಕೂಡ ನೀನ್ ಟೀ ಕಾಫಿ ಬರ್ತಿತ್ತು, ಅದು ಬೇರೆ ಪ್ರಶ್ನೆ. ಆದ್ರೆ ನೀನ್ ಏನೋ ಒಂಚೂರು ಪಾಪ ನಿನ್ ಮನ್ಸಿಗೆ ನೆಮ್ಮದಿ ಸಿಗ್ಲಿ ಅನ್ನೋ ದೃಷ್ಟಿಯಿಂದ ಟೀ ಕಾಫಿ ಮಾಡಕ್ ಬಿಟ್ಟು, ನೀನ್ ಮತ್ತೆ ಈ ತರ ನೀನು ಇದನ್ನೇ ಮುಂದುವರ್ಸ್ಬೇಡ ಭೂಮಿ ಅಂತ ಹೇಳಿ ಬೇಸರ ಮಾಡ್ಕೊಳ್ತಾರೆ. ಅದಕ್ಕೆ ಭೂಮಿ ಏನು ಮಾತಾಡೋದಿಲ್ಲ. ಅಜಿತ್, ಅಮ್ಮ ಇದು ಸರಿಯಲ್ಲಮ್ಮ ಇದು, ನೋಡು ಅಜಿತ, ನಿನ್ನ ಮಗು ಕಣೋ ಅವಳ ಹೊಟ್ಟೆಲ್ ಬೆಳೀತಾ ಇರೋದು, ನಿನ್ನ ಒಳ್ಳೇದಕ್ಕೋಸ್ಕರನೇ ಹೇಳ್ತಾ ಇರೋದು ನಾನು, ಗೊತ್ತಾಯ್ತಲ್ಲ ತಿಳ್ಕೊ. ಅಮ್ಮ ನೀನ್ ಪ್ರೀತಿಯಿಂದ ಹೇಳ್ತಾ ಇದ್ಲ, ಆರ್ಡ್ರ್ ಮಾಡ್ತಾ ಇದೀಯ ನನಗೆ, ಹೇ ಹೋಗೋ ಸಾಕು ಅಂತ. ಸರಿ ಅಜಿತ ಬರ್ತಾರೆ. ಬಂದ್ಬಿಟ್ಟು ಯಾರ ಹತ್ರ ಹೇಳ್ಕೊಳ್ಳೋದಪ್ಪ ಈ ಕಷ್ಟನ ಅಂತ ಹೇಳಿ ಯೋಚನೆ ಮಾಡ್ಕೊಂಡ್ ಬರ್ತಾ ಇರ್ತಾರೆ. ಅಷ್ಟು ಸತ್ಯಣ್ಣ ಹೊಡಿತದೆ ತಲೆಗೆ. ಸತ್ಯಣ್ಣಂಗೆ ಫೋನ್ ಮಾಡಿ, ಸತ್ಯಣ್ಣ ನೀವು ಅರ್ಜೆಂಟ್ ಬರ್ಬೇಕು, ನಾನು ಮಾತಾಡ್ಬೇಕು ನಿಮ್ ಜೊತೆ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಹೇಳೋ ಫೋನ್ನಲ್ಲೇ. ಇಲ್ಲ ಸತ್ಯಣ್ಣ ನೀವು ಎದುರಿಗೆ ಬರ್ಲೇಬೇಕು ಅಂದಾಗ ಸತ್ಯಣ್ಣ ಬರ್ತಾರೆ. ಬರ್ತಿದ್ದಾಗೇನೆ ಅಲ್ಲಿ ಪಾಪ ಟ್ರಾಫಿಕ್ ಅಲ್ಲಿ ನಿಲ್ಸ್ಕೊಂಡ್ಬಿಟ್ಟಿದ್ದಾನೆ. ಅಲ್ಲಿ ಯಾರೋ ಒಬ್ರು ಲೇಡಿ ನಿಂತಿರ್ತಾರೆ, ಹೆಂಗಸರು. ಅವ್ರನ್ನ ನೋಡ್ಬಿಟ್ಟು ಭೂಮಿನೂ ಪ್ರೆಗ್ನೆಂಟ್ ಆಗಿ ಅಲ್ಲಿ ನಿಂತಿದ್ದಾಳೆ ಅನ್ನೋ ರೀತಿನಲ್ಲಿ ಕಾಣುತ್ತೆ ಅವ್ರಿಗೆ. ಆಕೆನೆ ಬಂದ್ಬಿಟ್ಟು, ಸರ್ ಅಜಿತ್ ಸಾಹೇಬ್ರು ನೀವಾ, ಇಷ್ಟೊಂದು ಟ್ರಾಫಿಕ್ ಆಗಿದೆ, ಮುಂದಕ್ಕೆ ಹೋಗ್ಬಾರ್ದಾ ಸರ್ ಅಂತ ಹೇಳ್ತಾರೆ. ಅಯ್ಯೋ ಅಜಿತಾ, ಯಾರ್ ಕನ್ಸ್ ಕಾಣ್ತಿದ್ಯೋ, ಯಾವ ಲೋಕದಲ್ಲಿ ಇದೆಯೋ, ಇದ್ಯಾಕೋ ಅಂತ ಹೇಳಿ ಸತ್ಯನ ಎಚ್ಚರಿಸ್ತಾರೆ. ಸರಿ ಅಂತ ಹೇಳಿ ಇಬ್ರು ಸ್ಟೇಷನ್ ಬರ್ತಾರೆ. ಸ್ಟೇಷನ್ ಬಂದು ಕೂತ್ಕೊಂಡು ಅಜಿತ್, ಸತ್ಯಣ್ಣ ಏನಾಗಿದೆ ಗೊತ್ತಾ, ಭೂಮಿ ಪ್ರೆಗ್ನೆಂಟು, ನಾನು ಭೂಮಿ ಅಪ್ಪ ಅಮ್ಮ ಆಗ್ತಾ ಇದೀವಿ, ಏನ್ ಮಾಡೋದು ಸತ್ಯಣ್ಣ? ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಸಂತೋಷ ಪಡು ಸತ್ಯಣ್ಣ, ಅದಲ್ಲ ಭೂಮಿ ನಿಜಕ್ಕೂ ಪ್ರೆಗ್ನೆಂಟ್ ಅಲ್ಲ ಆಯ್ತಾ, ಅಲ್ಲಿ ಬಂದಿರೋ ರಿಪೋರ್ಟು ಫೇಕ್, ಅದು ನಾವ್ ಯಾವ ರೀತಿ ಹೇಳೋದು? ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಅಲ್ಲೋ ಅಜಿತ, ತಗೊಂಡೋಗಿ ಟೆಸ್ಟ್ ಮಾಡಿಸಿ, ಅವಳು ರಾತ್ರಿ ಹಿಂಗ್ ಪಾನಿಪುರಿ ತಿಂದ್ಲು, ಹಾಗಾಗಿ ಹಿಂಗೆ ಅವಳಿಗೆ ಸ್ವಲ್ಪ ಅನಾರೋಗ್ಯ ಆಗಿತ್ತಷ್ಟೇ, ಪ್ರೆಗ್ನೆಂಟ್ ಅಲ್ಲ ಅಂತ ರಿಪೋರ್ಟ್ ಕೊಟ್ರಾಯ್ತಪ್ಪ. ಅದಕ್ಕೆ ಅಜಿತ್ ಹೇಳ್ತಾನೆ, ಇಲ್ಲ ಸತ್ಯಣ್ಣ ಅದಾಗಕ್ ಸಾಧ್ಯನೇ ಇಲ್ಲ, ನಂಗೆ ರಿಪೋರ್ಟ್ ಕೈಗೆ ಸಿಕ್ಕಿದೆ, ಅದ್ ಹೇಗಾಯ್ತು ಅನ್ನೋದೇ ಗೊತ್ತಿಲ್ಲ, ತಲೆ ಕೆಟ್ಟೋಗ್ತಿದೆ ನಂಗಂತುವೆ ಅಂತ ಹೇಳ್ತಾರೆ. ಸತ್ಯಣ್ಣ ಏನೋ ಒಂದ್ ಪರಿಹಾರ ಇರುತ್ತೆ, ಸುಮ್ಮನಿರು, ಯಾಕೆ ಇಷ್ಟು ಗಾಬರಿ ಆಗ್ತೀಯಾ ಅಂತ ಹೇಳ್ತಾರೆ. ಸರಿ, ಮನೆಯಲ್ಲಿ ಹಾಲು ಉಕ್ತಾ ಇರುತ್ತೆ, ಭೂಮಿ ಒಡೋಕಿ ಹಾಲು ಇಳಿಸ್ಕೊಳಕ್ಕೆ ಅಂತ ಹೋಗ್ ಹೋಗ್ತಾಳೆ. ಅಷ್ಟ್ರಲ್ಲಿ ಸಂಗೀತ ಕೂಗ್ಕೊಳ್ತಾರೆ, ಭೂಮಿ ನಿಂತ್ಕೋ, ನಿನ್ನ ಹೊಟ್ಟೆ ಒಳಗ್ ಮಗು ಇದೆ ಅನ್ನೋದು ಗೊತ್ತಿಲ್ವಾ ನಿನ್ಗೆ? ಹಂಗೆಲ್ಲ ಓಡಾಡ್ಬೇಡ, ನೀನ್ ದಡಬೇಡ, ನೀನ್ ಗರ್ಭಿಣಿ ನಮ್ಮ, ಈಗ ನಮ್ ಮನೆಗೆ ವಂಶೋದ್ಧಾರಕನ ಅಥವಾ ಹೆಣ್ಣಾಗ್ಲಿ ಗಂಡಾಗ್ಲಿ ಆ ವಂಶೋದ್ಧಾರಕರಂತ ಇರೋ ಮಹಾಲಕ್ಷ್ಮಿ ನೀನು, ನೀನು ಯಾಕೆ ಹಿಂಗೆ ಹೋಗ್ತಾ ಇದೀಯಾ? ಅಜಿತ್ಗೂ ಕೂಡ ಹೇಳ್ತಾರೆ, ಅಜಿತ ನೀನು ನಚ್ಚಿ ಆದ್ಮೇಲೆ ಈ ಮಗು ಈ ಮನೆಯಲ್ಲಿ ಪುಟ್ಟ ಮಗು ಅಂತ ಬರ್ತಾ ಇರೋದು ನಿಂದೇನೆ ಅಂತ ಹೇಳಿ. ಹಾಗಾಗಿ ಅವ್ರಿಗೆ ಏನೋ ಒಂಥರ ಸಡಗರ ಸಂಭ್ರಮ ಪಾಪ. ಅಷ್ಟರಲ್ಲಿ ದೇವಯಾನಿ ರೇಗ್ತಾಳೆ, ಪಲ್ಲವಿ ಎಲ್ಲೋಗಿದ್ದೆ ಹಾಲಿಟ್ಬಿಟ್ಟು ನೀನು ಅಂದಾಗ, ಇಲ್ಲಮ್ಮ ನನ್ ಮೆಣಸಿನ್ಕಾಯಿ ಒಣಾಕೋಕ್ ಹೋಗಿದ್ದೆ, ನಾನು ಹಾಲಿಟ್ಟಿರ್ಲಿಲ್ಲ, ಭೂಮಿ ಇಟ್ಟಿದ್ದೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಅಮ್ಮ ದೇವಯಾನಿ ಅಮ್ಮ ಪಲ್ಲವಿ ಇಕ್ಕಂತ ತಪ್ಪಲ್ಲ, ಅದಕ್ಕೆ ದೇವಯಾನಿ ಸುಮ್ಮನಿರು ನೀನು ಅಂತ ಹೇಳ್ತಾರೆ. ಈ ಕಡೆ ರೂಮ್ ನಲ್ಲಿ ಆಲ್ರೆಡಿ ಆಗ್ಲೇ ಇಬ್ರು ಚರ್ಚೆ ಮಾಡಿ ಬಂದಿರ್ತಾರೆ, ಅಪ್ಪುನು ಮತ್ತೆ ಆ ದೇವಯಾನಿ ಇಬ್ರು ಕೂಡ. ಅಪ್ಪು ಅತ್ತೆ ಏನ್ ಮಾಡೋದು, ನಾನು ಹೋಗಿ ಹೇಳ್ಬಿಡ್ತೀನಿ ನರ್ಸ್ಗೆ, ಇದು ಸುಳ್ಳು ರಿಪೋರ್ಟ್ ಅಂತ ತಂದು ತೋರ್ಸ್ಬಿಡ್ತೀನಿ ಅಜ್ಜಿಗೂ ಅಮ್ಮಂಗೆಲ್ಲ ಅಂದಾಗ, ಅದಕ್ಕೆ ದೇವಯಾನಿ ಎಲ್ಲಾರ ಹಂಗ್ ಮಾಡಿಯಾ, ಮತ್ತೆ ನೀನೇ ಸಿಗಾಕೊಳ್ತೀಯಾ, ಅಲ್ಲೆಲ್ಲ ಸಿ ಸಿ ಕ್ಯಾಮ್ರಾ ಫುಟೇಜ್ ಎಲ್ಲ ಅಲ್ಲಿರುತ್ತೆ, ಒಂದಷ್ಟು ದುಡ್ಡು ಬಿಸಾಕ್ಬಿಟ್ಟು ಯಾರಿಗೂ ಹೇಳ್ಬೇಡ ಅಂತ ಹೇಳೋಗು. ಅದಕ್ಕೆ ಅಪ್ಪು ಹೇಳ್ತಾಳೆ, ಇಲ್ಲ ಅತ್ತೆ ಆಲ್ರೆಡಿ ದುಡ್ಡು ಕೊಟ್ಟಿದ್ದೀನಿ, ನಾನು ಏನ್ ಮಾಡೋದು ಈಗ? ಅದಕ್ಕೆ ದೇವಯಾನಿ ಹೇಳ್ತಾ, ಏನೋ ಒಂದ್ ಮಾಡಿದ್ರೆ ಸುಮ್ಮನಿರು ಅಂತ ಹೇಳಿ. ಅಷ್ಟೊತ್ತಿಗೆ ಸ್ಟೇಷನ್ ಇಂದ ಅಜಿತು ಕೂಡ ಬರ್ತಾರೆ, ಸತ್ಯಣ್ಣ ಎಲ್ರು ಮನೆಗ್ ಬರ್ತಾರೆ. ನಚಿ ಬಂದವನೇ ಹೋಗಿದ್ದು ರೂಮಲ್ಲಿ ಕೃಷ್ಣನ್ ತತ್ತಾನೆ.
ಅದಕ್ಕಿಂತ ಮೊದಲು ಇಲ್ಲಿ ಭೂಮಿ ಪಾಪ ದೇವ್ರ ಹತ್ರ ಬೇಡ್ಕೊಳ್ತಾ ಇರ್ತಾಳೆ, ಯಾಕಮ್ಮ ಅತ್ತೆ ದೇವ್ರಂತ ಅತ್ತೆ ಏನ್ ಸಂಭ್ರಮ ಪಡ್ತಾ ಇದ್ದಾರೆ, ಮಗು ಬರ್ತಾ ಇದೆ ಅಂತ ಹೇಳಿ, ಹೇಗಾದ್ರೂ ಮಾಡಿ ಇದು ಸುಳ್ಳು ಅಂತ ಸಾಬೀತಾಗಂಗ್ ಮಾಡಮ್ಮ, ನನ್ನ ಅದಾಗದೆ ನನಗೆ ಬಹಳ ನೋವಾಗ್ತಾ ಇದೆ ಅಂತ ಹೇಳಿ. ಆದ್ರೂ ಇಲ್ಲಿ ಎಲ್ಲ ತೊಟ್ಲು ತೂಗೋ ಸಿದ್ಧತೆ ಮಾಡ್ಕೊಂಡಿರ್ತಾರೆ. ಎಲ್ಲ ಬರ್ತಿದ್ದಾಗೇನೆ ನಚಿ ಕೃಷ್ಣನ್ ತಗೊಬರ್ತಾರೆ. ಕೃಷ್ಣನ ಭೂಮಿ ಕೈಲಿ ಕೊಟ್ಬಿಟ್ಟು ಸಂಗೀತ ನೋಡು, ಈ ತೊಟ್ಲಿಗೆ ಇಟ್ಬಿಟ್ಟು ತೂಗು ಕೃಷ್ಣನ್ನ ಭಕ್ತಿಯಿಂದ, ಒಳ್ಳೆ ಮಗು ಹುಟ್ಲಿ ಅಂತ ಹೇಳಿ ಅಂತ ಹೇಳಿ ರಾಮಣ್ಣನು ಕೂಡ ನಿಂತಿರ್ತಾರೆ. ಎಲ್ರಿಗೂ ಸಂಭ್ರಮ ಪಾಪ. ಇಲ್ಲಿ ಭೂಮಿಗೆ ಬಹಳ ನೋವಾಗ್ತಾ ಇರ್ತದೆ. ಜೊತೆಗೆ ಸ್ಟೇಷನ್ ಅಲ್ಲಿ ಅಜಿತ ಕೂತಿದ್ದಾಗ ಅದೇ ರೀತಿ ಕನ್ಸ್ ಕಾಣ್ತಾರೆ, ಸಾಹೇಬ್ರೆ ಬಹಳ ಅನ್ಯಾಯ ಮಾಡ್ದಲ್ಲಯ್ಯ ನೀನ್ ನನಗೆ, ಒಂದ್ ವರ್ಷದ ಒಪ್ಪಂದದ ಮದ್ವೆ ಅಂತ ಕರ್ಕೊಂಡ್ ಬಂದು ನನ್ಗೆ ಇಂಥ ದುರಂತ ಸ್ಥಿತಿ ಬಸಿ ಮಾಡಿ ಇಟ್ಬಿಟ್ಟಲ್ಲಯ್ಯ ನೀನು, ನಾನು ಏನಯ್ಯ ಮಾಡಿದ್ದೆ, ನಿನ್ ಮೇಲ್ ಫೋರ್ ಟ್ವೆಂಟಿ ಕೇಸ್ ಆಗಿ ದುಡಿತೀನಿ ನೋಡಯ್ಯ ನಿನ್ನ ಅಂತ ಎಲ್ಲ ಕನ್ಸ್ ಬೀಳುತ್ತ ಅವನಿಗೆ. ಸ್ಟೇಷನ್ ಅಲ್ಲಿ ಕೂತ್ಕೊಂಡು ಬೆಚ್ಚ ಬಿದ್ದಂಗೆ ಇರ್ತಾನೆ ಸತ್ಯಣ್ಣ, ಯಾಕೋ ಈಗ ಅಜಿತ ಯಾಕೋ ಹಿಂಗಾಡ್ತೀಯ ಬಿಡು ಆರಾಮಾಗ್ತಾವ. ಸತ್ಯಣ್ಣ ಸುಮ್ಮನಿರು, ನಿನಗ್ ತಮಾಷೆ ನಿಮ್ಗೆ, ಅವಳು ಭೂಮಿ ನಾನು ಏನೋ ಮಾಡಿದೀನಿ ನಂಗ್ ಆಡ್ತಾ ಇದ್ದಾಳೆ ಗೊತ್ತಾ ಅಂತ ಹೇಳ್ತಾರೆ. ಇಲ್ಲಿ ಮಾತ್ರ ಸಂಭ್ರಮ ಸಂಭ್ರಮ, ನಚಿಗಂತೂ ಖುಷಿಯೋ ಖುಷಿ, ಏನ್ ಡ್ಯಾನ್ಸ್ ಮಾಡ್ತಾನೆ ಹಂಗೇನೆ ಪಾಪ ಅಂತ ಅಂದ್ಬಿಟ್ಟು ಭೂಮಿ ಮಾತ್ರ ಸಂಕಟ ಆಗ್ತಾ ಇದೆ ಪಾಪ. ಅಂತೂ ತೊಟ್ಲನ್ನು ತೂಗಿಸ್ತಾರೆ. ರೂಮಿಗೆ ಕರ್ಕೊಂಡ್ ಬಂದು ಅಜಿತ್ ಹೇಳ್ತಾನೆ, ಭೂಮಿ ಬೇಸರ ಮಾಡ್ಕೋಬೇಡ ನೋಡು, ನನ್ನ ನಿನ್ನ ನಡುವೆ ಯಾವ ಎಂತ ಸಂದರ್ಭದಲ್ಲೂ ಕೂಡ ಇಂಥ ಅನಾಹುತ ನಡೆದಿಲ್ಲ ಅನ್ನೋದ್ರ ಬಗ್ಗೆ ನಿನಗೆ ಕ್ಲಾರಿಟಿ ಇದೆ ಅಲ್ವಾ? ಹಾಗಿದ್ದಾಗ ಯಾಕೆ ನೀನ್ ಭಯ ಪಡ್ತೀಯ, ಯಾಕೆ ಈ ರೀತಿ ಸುಮ್ಮನೆ ನೊಂದ್ಕೊಳ್ತೀಯ, ಸುಮ್ಮನಿರು. ಆದ್ರೂ ಪಾಪ ಅವಳು ದೇವ್ರ ಹತ್ರ ಅಷ್ಟು ಭಯಭಕ್ತಿಯಿಂದ ಬೇಡ್ಕೊಳ್ತಾಳೆ, ಇದು ಸುಳ್ಳಾಗ್ಲಿ ಸುಳ್ಳಾಗ್ಲಿ ಅಂತ, ಅದಾಗ ಅದೇ ಬರ್ಲಿ ರಿಪೋರ್ಟು ಅಂತ ಹೇಳಿ ಬೇಡ್ಕೊಳ್ತಾಳೆ. ಯಾವುದೇ ಹೆಣ್ಗಾದ್ರೂ ಅಷ್ಟೇನೆ ಅಲ್ವಾ, ಇಷ್ಟೊಂದು ಪ್ರೀತಿ ತೋರ್ಸುವಂತ ಮನೆಯಲ್ಲಿ ಸುಳ್ಳು ಅಂತ ಗೊತ್ತಾಗ್ಬಿಟ್ರೆ ಅವ್ರ ರಿಯಾಕ್ಷನ್ ಹೇಗಿರುತ್ತೆ, ಅವ್ರ ಪ್ರತಿಕ್ರಿಯೆ ನೋಡಿದಾಗ ಅವ್ರು ಎಷ್ಟು ನೊಂದ್ಕೊಳ್ತಾರೆ, ತಪ್ಪು ಭಾವನೆ ತಿಳ್ಕೊಳ್ತಾರೆ ಅನ್ನೋದು ಭೂಮಿ ಆ ಕಳಕಳಿ ಪಾಪ. ಹಾಗಾಗಿ ಅಜಿತ್ ಹೇಳ್ತಾನೆ, ನೊಂದ್ಕೋಬೇಡ ಭೂಮಿ, ಖಂಡಿತ ಏನೋ ಒಂದ್ ದಾರಿ ಇರುತ್ತೆ, ಏನೋ ಒಂದ್ ಮಾಡೋಣ ನೋಡು, ನಾವಿಬ್ರು ಪವಿತ್ರವಾಗಿದ್ದೀವಿ ಅನ್ನೋ ನಂಬಿಕೆ ನಮ್ಮಿಬ್ರಿಗೂ ಇದೆ, ಅಷ್ಟಿದ್ರೆ ಸಾಕು, ನಿನಗೂ ಅಷ್ಟೇ ನನಗೂ ಅಷ್ಟೇ ಅಂತ ಹೇಳಿ ಹೇಳ್ತಾರೆ. ಅಂತೂ ಪಾಪ ಮುದ್ದು ಕೃಷ್ಣನ್ ಕೊಟ್ಟು ಅಂತೂ ತೊಟ್ಲಲ್ಲಂತೂ ತೂಗಿಸ್ಬಿಟ್ಟಿದ್ದಾರೆ ಎಲ್ಲ ಸೇರಿ. ಅವಳಗಂತೂ ಒಳೊಳಗೆ ಹಳಕು ಭೂಮಿಗೆ, ಏನ್ ಮಾಡೋದು ಏನ್ ಮಾಡೋದು ಅನ್ನೋದು ಹೇಳಿ ದಿಕ್ಕೆ ತೋಚ್ತಾ ಇಲ್ಲ. ಸತ್ಯಣ್ಣಂಗಂತೂ ಖುಷಿಯೋ ಖುಷಿ, ಇದ್ ನಿಜ ಆಗ್ಲಿ ಅನ್ನೋದು. ಯಾಕೆಂದ್ರೆ ಸತ್ಯಣ್ಣ ತಂಗಿ ಸ್ಥಾನದಲ್ಲಿ ನಿಂತು ನೋಡ್ತಾ ಇದಾರೆ, ಆ ಸಾಹಿತ್ಯ ಬೇರೆ ಅಲ್ಲ ಇವಳು ಬೇರೆ ಅಲ್ಲ ಅಂತ ಹೇಳಿ. ಹಾಗಾಗಿ ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗ್ತದೆ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.